ಏ ಗೌರಿ, ಗೌರಿ,
ಇದಾಗ ನಮ್ಮ ಮಾವನ ಎಷ್ಟು ಜೋರ ಕೂತಿರ್ತಾವನೆ. ನಮ್ಮ ಅತ್ತೆ ಸತ್ತೋಗಿದ್ಲಲ್ಲ, ಮಣ್ಕೋಗಿಲ್ಲ ಅಂತಿರ್ಬೋದು.
ಎಲ್ಲಮ್ಮ ನಿಮ್ಮತ್ತೆ?
ಮವ ಒಳಗವ್ರು ಒಳಗ.
ಏಯ್ ಏ ಗೌರಿ,
ಅಯ್ಯಪ್ಪ, ಇದೇ ನಿಂಗೆ ಕೂತಿರ್ತಾವನೆ. ಯಾಕಪ್ಪ, ಏನಾಯ್ತು ಏನಾಯ್ತು? ಅದಕ್ಕೆ ಹಂಗೆ ಕೂತಿರ್ತಾ ಇದೆಯಾ?
ಊರಾಗಿನ ಜನ ಎಲ್ಲ ನಗಿತಾವ್ರೆ. ಏನು ಮಾನ ಮರ್ಯಾದಿಲ್ಲ ನಿಂಕ? ಸೊಸೆಗಳನ್ನ ಅದ್ಬಸ್ತಾಗಿ ಇಕ್ಬೇಕನ್ನೋ ತಿಳಿಯಲ್ಲನೆ? ಏನು ಕಲ್ತಿದ್ಯಾ ನಿನ್ ಬುದ್ಧಿ? ಹಾಂ,
ಅಯ್ಯಯ್ಯ, ನಾನೇನ್ ಮಾಡಿದ್ನಿ? ಅವಳೇನ್ ಮಾಡಿದ್ಲು? ರೂಪ ಏನ್ ಮಾಡಿದ್ಲು?
ಅಲ್ಲಿ ಕೇಳು, ಬೆಳಗ್ಗೆ ಪಂಡಿತರ ಅಂಗಡಿ ಹತ್ರ ಹೋಗಿ ಏನು ಮಾತಾಡೋರು ಕೇಳ ಕೇಳ. ಅವರೆಲ್ಲ ಇಷ್ಟೊತ್ತು ನಗಿತಾವ್ರು ನನ್ನ ಕುಳ್ಸ್ಕೊಂಡು. ನನ್ನ ಮಾನ ಮರ್ಯಾದೆ ತೆಗಿತೀರ ನೀವು? ಕೇಳಲ್ಲಿ ಪಂಡಿತರ ಅಂಗಡಿ ಹತ್ರ ಹೋಗಿ ಏನು ಹೇಳೋಳಂತ.
ಲೇ, ಏನ್ ಕಿತಾಪತಿ ಮಾಡ್ದೆ ನೀನು? ಅಟ್ಟುತ್ತಾಗ ಏನ್ ಕಿತಾಪತಿ ಮಾಡ್ಬಿಟ್ಟು ಬಂದೆ? ಅತ್ತೆ, ನಾನೇನು ಮಾಡಿಲ್ಲ. ನೀನೇ ತಾನೇ ಹೇಳಿದ್ದೆ ಅಂಬು ಜೊತೆ ಸತ್ತೋದ್ಲು ಅಂತ ಹೇಳ್ಬಿಟ್ಟು. ಅದಕ್ಕೆ ಪಂಡಿತರ ಅಂಗಡಿ ತಕೋಗಿ ಸಾಂಬ್ರಾಣಿ ಕಡ್ಡಿ ತಕೊಂಡು, ಆಮೇಲೆ ಮನೆಗೆ ಒಂದು ಪ್ಲಾಸ್ಟಿಕ್ ಹೂನಾರ ಇತ್ತಲ್ಲ, ಅದು ಎತ್ಕೊಳ್ಳೋಕೆ ಹಾಕ್ಬಿಟ್ಟು ಬನ್ನಿ ಅಷ್ಟೇ. ಪಂಡಿತರ ಅಂಗಡಿ ತಕೋದ್ನಲ್ಲ, ಅವರು ಸಾಂಬ್ರಾಣಿ ಕಡ್ಡಿ ಏನಕ್ಕಮ್ಮ, ಹೂನಾರ ಏನಕ್ಕಮ್ಮ ಅಂತಂದ್ರು. ನಮ್ಮ ಅಂಬು ಜೊತೆ ಸತ್ತೋದ್ಲಂತೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಹೇಳಿದ್ಲು. ಅದಕ್ಕೆ ಓದ್ತಾ ಇದ್ದೀನಿ ಮಕ ನೋಡ್ಕೊಂಬರಕ ಅಂತನ್ನಿ. ಅಷ್ಟು ಬಿಟ್ರೆ ಇನ್ನೇನು ಹೇಳಿಲ್ಲ ಅತ್ತೆ, ಅಷ್ಟೇ ಹೇಳಿದ್ ನಾನು. ಅಯ್ಯ, ನಿನ್ನ ಅಕ್ಕಷ್ಟು ಬೆಂಕಿಕ್ಕ ಹೋಗು, ನಿನ್ನಿಂದ ನನ್ಗೆ ಮಾನ ಮರ್ಯಾದೆ ಇಲ್ಲೇ. ಅಲ್ಲೇ ಆ ಯಮ್ಮ ಸತ್ತೋದ್ಲು ಅಂತ ಯಾರು ಹೇಳಿದ್ ನಿಂಕ? ನೀನೇ ಹೇಳಿಲ್ಲ ಬೆಳಗ್ಗೆ ನಮ್ಕ. ಹೋಗು, ನಿನ್ ಮಕ್ ಮುಚ್ಚ ಹೋಗು. ಹೋಗಿದ್ದ ನೀನು? ಹ್ಞೂ ಹೋಗಿದ್ನಿ. ಮಲಗಿಸಿದ್ರು ರೊಗ್ಗಸ್ಬಿಟ್ಟು, ಆಮೇಲೆ ಹೋಗಿ ಹೂನಾರ ಹಾಕ್ಬಿಟ್ಟು ಸಾಂಬ್ರ ಕಡ್ಡಿ ಹಂಚ್ಬಿಟ್ಟು ರಸ ಹತ್ಕೊಂಡಿದ್ದು ಬಂದ್ಬಿಟ್ನಿ. ಸಾರ್ಥಕ ಆಯ್ತು, ಸಾರ್ಥಕ ಆಯ್ತೆ. ನಿನ್ನಂತ ಸೊಸೆ ನಮ್ಮ ಮನೆಗೆ ಬಂದಿದ್ದಕ್ಕ ಸಾರ್ಥಕ ಆಯ್ತು. ಮುಚ್ಚ ಅಲ್ಲಗ್ಲ, ಮುಚ್ಚ ಅಲ್ಲಗ್ಲ.
ಹುಡುಗಿ ಕಿವಿಗಳು ಕೇಳಿಸಲ್ಲ ಅಂತ ತಿಳತ್ತಾನೆ. ಆ ಹುಡುಗಿ ಹತ್ರ ಹೆಂಗಿರ್ಬೇಕು ನೀನು? ಹಾಂ, ನಿಕ್ಕೆ ಜ್ಞಾನ ಬೇಡ? ಅಲ್ಲೆಲ್ಲ ನಗಿತಾವ್ರೆ. ಅದೇನು ಮುಂಡು ಜನಗಳು ಮುಳುಗ್ಲು ಅದೇನಮ್ಮ ನೀವು. ನಂಗೆ ಏನು ಮಾತಾಡ್ಬೇಕನ್ನೋದು ತಿಳಿತಾ ಇಲ್ಲ. ಇದೇ ಇನ್ನೊಂದ್ಸತಿ ಆಗೋದಂದ್ರೆ ಎಲ್ಲಾರ್ಗೂ ವಾಂಚ್ಬಿಡ್ತೀನಿ ಮನೆಗ, ನೋಡ್ತಾ ಇದ್ರೆ. ಏ ಮುಚ್ಚಮ್ಮ ಅಲ್ಲಿಗ್ಲ, ತಿಂದು ದುರಂಕಾರಿಗ್ಲ ನಿಮ್ಕ.
ಆಗಿದ್ದಾಗೋಯ್ತು ಬಿಡು, ಇನ್ನೊಂದ್ಸತಿ ಹಿಂಗೆ ಆಗ್ತಿದ್ವು ನೋಡ್ಕೊಂತೀನಿ ನಾನು. ನೀನು ಹೋಗ್, ಇಲ್ಲ ಬಾ ಮಲ್ಕೊ ಬಾ ಇಲ್ಲೇ.
ಅವರೆಲ್ಲ ನಗಿತಾವ್ರೆ, ಪಂಡಿತರು, ಅಯ್ಯಪ್ಪನೋ ಪಟೇಲಪ್ಪನೋ ಎಲ್ಲನೂ. ಇಂಥ ಕೆಲ್ಸಕ್ಕೆ ಮಾಡೋದು? ಮನೆಗೇನು ಕೆಲ್ಸಕ್ಕಿಲ್ಲ ನಿಮ್ಕ?
ಅಯ್ಯೋ, ಎಲ್ಲ ನೋಡ್ಕೊಂಡು ಬಿಡು, ಆಗಿದ್ದಾಗೋಯ್ತು, ಏನು ಮಾಡಕತ್ತದೆ?
ಏನಾಗಿದೆ ಆಗೋಯ್ತು. ಏ ರಾಮು ಬಾ.
ಎಂತ ಕೆಲಸ ಮಾಡ್ತೀಯ ನೋಡಲೇ, ನಿನ್ನಿಂದ ನಾನು ಬೈಸ್ಕೊಬೇಕು? ನಿಂದೊಳ್ಳೆ ತಲೆನೋವು ನಂಕ. ನಾನು ಯಾವಾಗ ಹೇಳಿದ್ನೆ ಅಮ್ಮ ಸತ್ತೋದ್ನಂತ? ನಡಿಯ ಒಳಕ. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಏನು ನಿಮ್ಮ ಹತ್ರ ಕೇಳಬೇಕಂತ ಬಂದಿದ್ದೀನಿ ಅಂದರೆ, ಯಾರು ವಿಡಿಯೋ ಹಾಕಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ನಂಗೆ ತಿಳಿಸ್ಬಿಡಿ. ಯಾಕಂತಂದರೆ ಈಗ ಎಲ್ಲರ ವಿಡಿಯೋನೂ ಹಾಕೋದು ನೋಡ್ತೇನೆ ಇಲ್ಲ, ವ್ಯೂಸೇ ಬರ್ತಾ ಇಲ್ಲ ನನಗೆ. ಸುಮ್ಮನೆ ಬೇರೆಯವ್ರ ವಿಡಿಯೋ ಎಲ್ಲ ಮಾಡಿ ಯಾಕೆ ಟೈಮ್ ವೇಸ್ಟ್ ಮಾಡಬೇಕು? ಯಾರ ಫ್ಯಾಮಿಲಿ ವಿಡಿಯೋ ನಿಮಗೆ ಜಾಸ್ತಿ ಬೇಕು ಅಂತ ದಯವಿಟ್ಟು ಹೇಳ್ಬಿಡಿ. ಇಲ್ಲ ಶಾನ್ಭೋಗ್ರ ಫ್ಯಾಮಿಲಿ ಒಂದೇ ಇರಲಿ ನಮಗೆ, ಬೇರೆ ಯಾರ ವೀಡಿಯೋಸು ಬೇಡ ಅಂತಂದರೆ ನಾನು ಮಾಡೋಕ್ಕೆ ಹೋಗಲ್ಲ. ನೀವೇನಾದರೂ ಹೇಳಿದ್ರೆ ತಾನೇ ನನಗೂ ಗೊತ್ತಾಗೋದು. ನೋಡ್ತಾ ಇದ್ದರೆ ಏನು ಅಂದ್ಕೊಳ್ಳಿ ನಾನು. ನೋಡಿ, ನಿಮಗೆ ಶಾನ್ಭೋಗ್ರ ಫ್ಯಾಮಿಲಿ ಒಂದೇ ಇರಲಿ ಅಂತ ಅನ್ನೋ ಹಾಗಿದ್ರೆ ನಾಗಮ್ಮ ಮತ್ತು ಕಾಮಾಕ್ಷಿ, ಈ ಗೌರಮ್ಮ ಅವ್ರ ಫ್ಯಾಮಿಲಿ ಎಲ್ಲ ಪಕ್ಕಕ್ಕಿಟ್ಟು ಬರೀ ಶಾನ್ಭೋಗ್ರ ಫ್ಯಾಮಿಲಿ ವೀಡಿಯೋಸ್ ಮಾತ್ರ ಮಾಡ್ತೀನಿ. ದಯವಿಟ್ಟು ನೀವು ಕಮೆಂಟ್ ಮಾಡಿ ತಿಳಿಸಿ. ನನ್ನ ವೀಡಿಯೋಸು ನೀವೇ ಬೇಕಾದ್ರೆ ಒಂದ್ಸರಿ ಚಾನಲ್ಗೆ ಹೋಗಿ ಚೆಕ್ ಮಾಡಿ, ವ್ಯೂಸೇ ಇಲ್ಲ, ಲೈಕ್ ಅಂತೂ ಇಲ್ಲ ಇಲ್ಲ ಬಿಡಿ. ಸುಮ್ಮನೆ ಯಾಕೆ ಯಮ್ಮ ಪದೇ ಪದೇ ಬಂದು ಹೇಳ್ತಾ ಇರ್ತಾರೆ ಅಂತ ಅನ್ಸ್ಕೊಬೇಕು. ನೋಡಿ, ನಿಮ್ಗೆ ಯಾವ ಫ್ಯಾಮಿಲಿ ಇಷ್ಟ ಅಂತ ದಯವಿಟ್ಟು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಅದೇ ಫ್ಯಾಮಿಲಿ ವೀಡಿಯೋಸ ನಾನು ಕಂಟಿನ್ಯೂ ಮಾಡ್ತೀನಿ.
ಕೌ ಆಳ್ ಬಿದ್ದು ಹೋಗ್ತಾಳೆ ಅವಳು ಬಿಡಕ, ನೀನ್ ಯಾಕೆ ಯೋಚನೆ ಮಾಡ್ತಾ ಇದೀಯಾ? ಲೇ ಅದು ಎತ್ತು ಹೋಗ್ಬಿಟ್ಲು ಏನ್ ಕತೆನೋ? ಆ ಇವ್ನು ಚಿಕ್ಕವನ್ ಕೇಳಿದ್ರೆ ಹಂಗೆ ಓಡಾಡ್ಕೊಂಬಂದು ಹಂಗೆ ಮಲ್ಕೊಂಬಿಟ್ಟ. ಬರ್ತಾಳ್ ಬಿಡು ದೊಡ್ಡಮ್ಮ, ಎತ್ತು ಹೋಗಲ್ಲ ಅವಳು ಅಂದ್ಬಿಟ್ಟು. ನಿಮ್ಮ ಯಜಮಾನ್ ಬೇರೆ ಬಂದ್ರೆ ಏನು ಹೇಳೋದು? ಒಳ್ಳೆ ತಲೆನೋವು ಹೋಗಮ್ಮ, ದಿನಕ್ಕೆ ಒಬ್ಬೊಬ್ರದ್ದು. ವಾ ಶಿವಪ್ಪ ಬಾಪ.
ಅಲ್ಲ ಅತ್ಗೆ, ಆ ಹುಡುಗಿಗಂತೂ ಇವ್ರು ಕೆಲ್ಸಲ್ಲ. ಹಾಂ, ನಿಮ್ಕನ ಬುದ್ಧಿ ಬೇಡ, ಬುದ್ಧಿ ಬೇಡ ನಿಮ್ಕನ?
ಅಯ್ಯ ಅವಳ ಮಕ್ ಮುಚ್ಚ ಹೋಗು, ಅವಳ್ದೊಂದು ಕಾಟ ನಂಕ ತಲೆನೋವು. ಅವಳು ಏನ್ ಕಲ್ಸಿತ್ತಾಳೆ? ಅವಳೇನ್ ಕಮ್ಮಿ ಆದವಳ ಅವಳು ನನ್ನ ಸೌಕೆ?
ಏಯ್ ಬೀಳ್ತಾವ ಏಟ್ಗಳ ಮಲ್ಕೊಂಡಿರ್ತಾವ, ಏನು ಆರ್ಭಟ ಮಾಡ್ತಾ ಇದೀಯಾ?
ಶಿವಪ್ಪ ಆದಿ ಎಲ್ಲ ಹೋಗ್ಕೊಂಡೆ, ಅವಳು ಹೋದ್ರೆ ಹೋಗ್ಲೆ, ಊರು ಹೋಗು ಅಂತದೆ ಕಾಡ್ ಬಾ ಅಂತದೆ, ಇನ್ನೇನ್ ಕೆಲಸ ಅವಳ್ದು ಎಲ್ಲ ಮುಗಿತು. ಕೌ ಈಗ ನಿಂಗೆ ಹೇಳ್ತಾ ಇದ್ಯಾ? ಸಾವಿತ್ರ ಸಾಯಂಕಾಲ ಹೋದವಳು ಬಂದೇ ಇಲ್ಲಲ್ಲಪ್ಪ.
ಏನದ್ಕೆ ಸಾವಿತ್ರಮ್ಮನ?
ಹೂನಪ್ಪ, ಇವಳು ಸರೋಜಿ ಬಟ್ಟೆಗೆ ಹೋಗ್ಯಕ್ಕೆ ಹೋಗಿದ್ಲು, ಓದ್ತಾ ಇದ್ಲಂತೆ ತೋಟ ಕಡೆ, ಇಷ್ಟೊತ್ತಾಗಿ ಬಂದಿಲ್ಲಪ್ಪ. ಏನಪ್ಪ ಮಾಡೋದ್ವಾ? ಚಿಕ್ಕೋನು ನೋಡ್ಕೊಂಬನ್ನಿ, ಎಲ್ಲೂ ಕಾಣಿಸಿಲ್ಲ, ಬತ್ತಾಳೆ ಬಿಡು ಅಂತ ಅವನ್ ಪಾಡ್ಕ ಅವ್ನು ಮಲ್ಕೊಂಬಿಟ್ನು. ಏನ್ ಮಾಡ್ಬೇಕಂತ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲಪ್ಪ.
ಏಯ್ ಲಚ್ಕೋನೆ,
ಯಾಕಪ್ಪ ನಂಗೆ ನಿದ್ದೆ ಬರ್ತದೆ, ಹೋಗ ಬಾ ನೀನ.
ಗ್ವಾಮೇಲೆ ಇಸ್ಕೊಡ್ತೀನಿ ಬಂದ್ರೆ.
ಹಾಂ, ಏನು ಹೇಳು?
ಎಲ್ಲ ಸಾವಿತ್ರಮ್ಮನ? ಎಲ್ಲಿ ಸಾವಿತ್ರಮ್ಮನ?
ಹಾಂ, ಯಾತಲ್ಲ. ಹಾಂ, ನಂಗೆ ನಿದ್ದೆ ಬರ್ತದೆ, ಹೋಗಪ್ಪ, ನಾನು ಒತ್ತಿ ಮಲ್ಕೊಂತೀನಿ. ಯಾತಲ್ಲ ನಾನು ನೋಡಿಲ್ಲಪ್ಪ, ಅಲ್ಲೆಲ್ಲ ಹೋಗಿದ್ನಿ, ಕಾಣಿಸಿಲ್ಲ, ಬಂದ್ಬಿಟ್ಟು ನಾನು.
ನಡಿಯೋ, ಎಲ್ಲವಳ ನೋಡೋದು ನಡಿ.
ಬೆಳಗ್ಗೆ ಉಳ್ಕೊಂಡು ಆತದ ಬಿಡ, ಬರ್ತಾಳೆ.
ಚಿಕ್ಕೋನೆ, ಏಟಿಗೆ ತಿನ್ಬೇಡ ನೀನು ನನ್ನ ಕೈಗ, ನಡಿ.
ಹಾಂ, ಒಳ್ಳೆ ತಲೆನೋವು ನೋಡಿ, ಅಲ್ಲಿ ಹೋಗೋಣ.
ಅಯ್ಯ ಬತ್ತಾಳ್ ಬಿಡು, ಏನ ಎಮ್ಮನ್ ಹುಡ್ಕೊಂಡು ಹೋಗೋದು?
ಬಾಯಿ ಮುಚ್ಕೊಂಡು ಮಲ್ಕೊಬೇಕಾ.
ಇನ್ನು ಪಾಡಕ್ ನೀನ್ ಮಲ್ಕಳೆ. ನೋಡ್ತೇನಕ್ಕ, ರಾಮ್ನ ಬೆಳಗ್ಗೆ ಅವ್ರ ತಾತನ ಜೊತೆಗೆ ಹೋಗಿರೋನು, ಇವಾಗ ಬಂದಲ್ಲ. ಏನು ಅಂಬುಜಿ ಅಂತ ಒಂದು ಮಾತು ಯಾವಾಗ್ಲೂ ಅಂತುತಿ ಅಂತುತಿ ಅನ್ಕೊಂಡು ಹಿಂದಿಂದ ಬಿದ್ದಿರೋನು. ಇವಾಗ ನೋಡ್ತೇನಕ್ಕ, ಮಾತಾಡ್ಸಿದ್ ನೀನು. ಸೊ ಅಂಬುಗೂ ಕೂಡ ಬೇಡವಾಗಿದ್ಯಮ್ಮ ನೀನು, ಅದೇನ್ಕಿ ಬಾಳ್ ಬಾಳ್ತೀಯ?
ಸಾವಿತ್ರಮ್ಮ, ಸಾವಿತ್ರಮ್ಮ, ಅಲ್ಲೋ ಪಾಪಿ, ಇಲ್ಲೇ ಬಿದ್ದೋಳಲ್ಲೋ, ಎಲ್ಲೆಲ್ಲೋ ನೋಡ್ಕೊಂಡು ಬನ್ನಿ ಅಂತ ಬೊಗಳ್ದಲ್ಲೋ. ಏನೋ ತಿಂತೀಯ ಒಟ್ಟಿಗೆ ಪಾಪ ನನ್ನ ಮಗನೇ, ಯಾಕ್ರೋ ಇಷ್ಟೊಂದು ನೋವು ಕೊಡ್ತೀರಾ ನಂಗ?
ನಾನು ಇಲ್ಲಿ ಗಂಟ ಬಂದೇ ಇಲ್ಲಪ್ಪ.
ಏನೋ ನೋಡ್ತಾ ಇದೀಯಾ? ಎತ್ಕಳ, ಎತ್ಕೋ.
ಅಪ್ಪ, ಯಾಕ ಸಾವಿತ್ರಿ ಹಿಂಗ್ ಬಿದ್ದೋಗಳೆ? ಏನಾಗೈತಪ್ಪ ಸಾವಿತ್ರಿಕ?
ನಂಗೇನು ತಿಳಿದಪ್ಪ, ನಂಗೇನು ತಿಳಿದು, ನಂಗೇನು ತಿಳಿದು ಹೋಗಪ್ಪ, ನಂಗೇನು ತಿಳಿದು ಹೋಗು.
ಮನ್ಕೆ ಎತ್ಕೊಂಡೋಗೋಣ, ಎಲ್ರಿ ದಾರಿ ಬಿಡ್ರಿ.
ಅಲ್ಲ, ಸಾವಿತ್ರಮ್ಮನ ಯಾಕ ಇಲ್ಲಿ ಬಂದು ಹಿಂಗೆ ಬಿದ್ದೋಗೊಳೆ? ಹಾಂ, ಏನಾಯ್ತು ಸಾವಿತ್ರಮ್ಮನ್ಕ? ಸಾವಿತ್ರಮ್ಮ, ಸಾವಿತ್ರಮ್ಮ,
ಸಾವಿತ್ರಿ, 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 ಸಾವಿತ್ರಿ.
ಸಾವಿತ್ರಿ, ಸಾವಿತ್ರಿ, ಎದ್ದೇಳ್ ಮೇಕ್ ನೋಡು, ಅವ್ರಿಬ್ರು ಅಳ್ತಾ ಇರೋದು.
ಸಾವಿತ್ರಮ್ಮ, ಸಾವಿತ್ರಮ್ಮ, ಸಾವಿತ್ರಮ್ಮ,
ಸಾವಿತ್ರಿ,
ಸಾವಿತ್ರಮ್ಮ, ಯಾಕಮ್ಮ ನಿಂತ್ಕಮ್ಮ? ಸಾವಿತ್ರಮ್ಮ, ಸಾವಿತ್ರಮ್ಮ. ಏ ಚಿಕ್ಕನೆ, ನಡಿಯ, ಎತ್ತರ ಹೊಟ್ಬಿಟ್ಟಳು. ಸಾವಿತ್ರಮ್ಮ, ಸಾವಿತ್ರಮ್ಮ. ರಾಮು, ಬೇಡ ಪಾಪ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ. ರಾಮು ಬೈಲಿ, ಚೈತನ್ಯ ಬೈಲಿ. ಎಲ್ಲ ನಮ್ಮ ಮನೆ ಬರೋ ಬಾಪ. ಸಾವಿತ್ರಮ್ಮ, ಸಾವಿತ್ರಮ್ಮ, ಮಾತಾಡಮ್ಮ, ಏನಾಯ್ತು ಸಾವಿತ್ರಮ್ಮ? ರಾಮು.
ಊಟ ಬೇಕು.
ಕೊನೆ, ಹೋಗು, ನಿಮ್ಮ ದೊಡ್ಡಮ್ಮನ ಸರೋಜಮ್ಮನ ಬಿಟ್ಬಿಟ್ಟು ಊಟ ಎತ್ಕೊಂಬೋಗು, ಹೋಗು.
ನಾನು ನಿಮ್ಮ ಅಮ್ಮನಲ್ಲ.
ಯಾರಮ್ಮ ನೀನು? ಹಾಂ, ಯಾಕ ನಮ್ಮ ಸರೋಜಮ್ಮನಿಗೆ ಹಿಂಗೆ ತೊಂದರೆ ಕೊಡ್ತಾ ಇದೆಯಾ? ಏನೋ ಯಾವುದೋ ಆತ್ಮ ಬಂದಂಗೈತೆ. ಯಾರಮ್ಮ ನೀನು? ಹಾಂ?
ನಾನಾ? ನಾನು ಸಾವಿತ್ರಿನೇ.
ಅಯ್ಯೋ, ಏನೋ ಆಗೈತೆ, ನಂಗೇನು ತಿಳಿತಾ ಇಲ್ಲ. ಹಾಂ, ದೆವ್ವನ ಏನೋ? ಪಂಡಿತರು ನಂಗೆ ಕರ್ಕೊಂಬತ್ತೀನಿ ತಡಿ. ಮುಂದುವರಿಯುವುದು.